ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡಿ, ಈಗ ನನಗೆ ಈ ಗುರು ಪೂರ್ಣಿಮಾ ದಿನದಂದು ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಾರೆ. ನನ್ನ ಅನಿಸಿಕೆ ಮತ್ತು ನನ್ನ ಅನುಭವಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಅಕ್ಕನವರು ಆಗಲಿ, ನಮ್ಮ ಸಹೋದರರಾಗಲಿ, ಒಳ್ಳೆಯ ಅನುಭವ ಮತ್ತು ಒಳ್ಳೆಯ ಪರಿಜ್ಞಾನ ಮತ್ತು ದೇವರ ಏನು ಸಂದೇಶ ಇವೆಲ್ಲ ಹೇಳಿದ್ದಾರೆ. ಇವೆಲ್ಲ ನಮಗೆ ಅನುಭವದ ಊಟ, ಮಹದೂಟವನ್ನು ಉಣಿಸಿದ್ದಾರೆ. ಅದರಲ್ಲಿ ನಾನು ಕೆಲವೊಂದನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ. ಈಗ ನಮಗೆ ಗುರು ಅನ್ನುವಂಥ ಪರಿಜ್ಞಾನ ಎಲ್ಲಿಂದ ಸ್ಟಾರ್ಟ್ ಆಯಿತು, ಯಾಕೆ ಮಾಡ್ತಾ ಇದ್ದೀವಿ ಮತ್ತು ಅದರ ಮಹತ್ವ ಏನು, ಗುರುವಿನ ಮುಖಾಂತರ ನಾವು ಭಗವಂತನನ್ನು ನಾವು ಸ್ಪಂದಿಸ್ತೀವಿ ಅನ್ನೋದ್ರ ಬಗ್ಗೆ ಹೇಳಿದರು. ಆದರೆ ಎಲ್ಲರಲ್ಲೂ ಎಲ್ಲರೂ ಒಂದೇ ಅನ್ನುವಂಥದ್ದು, ಎಲ್ಲ ನಮ್ಮ ಮಾನವ ಕುಲಕ್ಕೆ ಎಲ್ಲರೂ ಒಂದೇ ಅನ್ನುವಂಥ ಆತ್ಮ ಅನ್ನುವಂಥದ್ದು ಒಂದೇ ಅನ್ನುವಂಥದ್ದು ಹೇಳ್ತಾ ಇರೋದು. ಅದು ನನ್ನ ಪ್ರಕಾರ ಬಸವಣ್ಣವರು ಕೂಡ ಹೇಳಿದ್ದಾರೆ ಮತ್ತು ನಮ್ಮ ಆಧ್ಯಾತ್ಮಿಕ ಶಕ್ತಿ ಏನು ಇದೆ ಅವರು ಕೂಡ ಹೇಳುವಂಥದ್ದು ಏನು ಅಂತಂದರೆ, ಅರಿವೇ ಗುರು. ನಮ್ಮಲ್ಲಿಯೇ ಇದೆ, ನಮ್ಮಲ್ಲಿಯೇ ದೇವಸ್ಥಾನ ಇದೆ, ನಮ್ಮಲ್ಲಿಯೇ ನಾವು ಜೀವನವನ್ನು ನಡೆಸುವಂಥ ಎಲ್ಲ ಸಕಲ ಕಲೆಗಳನ್ನು ನಾವು ಅರ್ಥ ಮಾಡ್ಕೊಂಡು ನಡೆಯುವಂಥ ಶಕ್ತಿ ಕೊಟ್ಟಿದ್ದಾನೆ. ಯಾರು? ಭಗವಂತ ಕೊಟ್ಟಿದ್ದಾನೆ. ಆ ಭಗವಂತ ಕೊಟ್ಟಿರೋದನ್ನು ಅರ್ಥ ಮಾಡ್ಕೊಂಡು ನಡಿಬೇಕು ಅಂತಂದಾಗ ನಮ್ಮಲ್ಲಿ ಇರುವಂಥ ಅರಿವು ಎಂಬ ಗುರುವಿನ ಧ್ಯಾನ ಮಾಡಬೇಕು ಅಂತ. ಅರಿವು ನಮ್ಮಲ್ಲಿ ಬಂತು ಅಂತಂದರೆ ಈ ಒಂದು ವಿಚಾರಗಳ ಬಗ್ಗೆ, ಹುಟ್ಟಿದಾಗ ನಮಗೆ ಅಂಬೆಗಾಲು ಇಟ್ಕೊಂಡು ಹೋಗುವಾಗ ಅಮ್ಮ ಅಂತ ಕರಿತೀವಿ, ಅಮ್ಮ ಅಪ್ಪ ಅಂತ ಕರಿತೀವಿ. ಅವಾಗ ಮೊದಲನೇ ಗುರು ಯಾರಾಗಿರ್ತಾರೆ ನಮಗೆ? ತಂದೆ ತಾಯಿ ಮತ್ತು ಕುಟುಂಬದ ಸದಸ್ಯರು. ಅವರು ನಮ್ಮ ಬದುಕಿನ ಪರಿಜ್ಞಾನ ಕಲಿಸ್ತಾರೆ. ನಡೀತಾ ಹೋಗ್ತಿರ್ತೀವಿ ಅಥವಾ ಅಂಬೆಗಾಲು ಇಟ್ಕೊಂಡು ಹೋಗಿ ಎದ್ದು ನಿಂತು ನಡೀಲಿಕ್ಕೆ ಹೋಗ್ತೀವಿ, ಬೀಳ್ತೀವಿ. ಅವಾಗ ಅಮ್ಮ ಅದೆಲ್ಲನೂ ಬಂದು ನಮಗೆ ಏನೋ ತೊಂದರೆ ಆಯಿತು ಅಂತ ಅವ್ರು ಬಂದು ಎತ್ಕೊಳ್ಳೋದಿಲ್ಲ. ಅವಾಗ ಅಳ್ತಾ ಇರ್ತೀವಿ, ಅವಾಗ ಎತ್ಕೊಳ್ಳೋದಿಲ್ಲ. ಅದರಲ್ಲಿ ನಮ್ಮ ಪರಿಜ್ಞಾನ ಏನು ಹುಟ್ಟಿಸ್ತಾರೆ ಅಂತಂದರೆ, ನಿನ್ನಲ್ಲಿ ಅರಿವೇ ಇದೆ, ಅರಿವೆಂಬ ಗುರುವಿದೆ, ನೀನು ಎದ್ದು ನಿಂತು ಓಡಾಡೋದು ಕಲಿ ನೀನು ಅನ್ನುವಂಥದ್ದನ್ನು ತಂದೆ ತಾಯಿ ಮತ್ತು ಕುಟುಂಬ ಸದಸ್ಯರು ಕಲಿಸ್ತಾರೆ. ಅವಾಗ ಅವರು ಗುರುಗಳು. ನಂತರ ನಾವು ದೊಡ್ಡವರಾಗ್ತೀವಿ, ಬೆಳೆದು ಸ್ಕೂಲಿಗೆಲ್ಲ ನಮ್ಮ ತಂದೆ ತಾಯಿ ಕಲಿಸ್ತಾರೆ. ನಮಗೆ ಕಲಿಬೇಕಾಗಿದ್ದು ಗುರುಗಳು ಮಹತ್ವದ ಶಕ್ತಿ ಅವರು. ನಾವು ಸ್ಕೂಲಿಗೆ ಹೋಗ್ತೀವಿ ಅಂತಂದಾಗ ನಮ್ಮ ತಂದೆ ತಾಯಿ ನಿಶ್ಚಿಂತೆಯಿಂದ ತಮ್ಮ ಪರಿಜ್ಞಾನ, ನಮ್ಮ ಮಗು ಎಲ್ಲ ಹೊರಗೆ ಹೋದರೆ ಸ್ಕೂಲಿಗೆ ಹೋಗಿದ್ದಾರೆ, ನಾವೆಲ್ಲನೂ ಅವ್ರಿಗೆ ಹಿಂದೆ ರಕ್ಷಣೆಗಾಗಿ ನಾವೆಲ್ಲ ಹೋಗ್ಬೇಕು ಅನ್ನುವಂಥದ್ದು ಯಾರು ತಂದೆ ತಾಯಿ ಬಯಸೋದಿಲ್ಲ. ತಮ್ಮ ಕರ್ತವ್ಯಗಳನ್ನು ಮಾಡ್ತಾ ಇರ್ತಾರೆ ಅವರೆಲ್ಲ. ಆವಾಗ ಮಗು ನಿಸ್ಸಂದೇಶವಾಗಿ ತನ್ನ ರಕ್ಷಣೆ ಮಾಡುವ ಅವಶ್ಯಕತೆ ಇಲ್ಲ, ನಾನು ಮಹಾಗುರುವಿನ ಹತ್ರ ನಾನು ಶಿಕ್ಷಣ ಕಲೀಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ನುವಂಥದ್ದು. ಶುರುವಿಗೆ ಅಫ್ಕೋರ್ಸ್ ಮನೆ ಅಟ್ಯಾಚ್ಮೆಂಟ್ ಇರೋದ್ರಿಂದ ಅಳೋದೆಲ್ಲ ಇರ್ತದೆ ಮಗುವಿಂದು. ಒಮ್ಮೆ ಸ್ಟಾರ್ಟ್ ಆಯಿತು ಅಂದ್ರೆ ಗುರುವಿನ ಮತ್ತು ಶಿಷ್ಯನ ಸಂಬಂಧ ಅಷ್ಟೊಂದು ಒಳ್ಳೇದಿರ್ತದಲ್ಲ. ಒಳ್ಳೆ ಕಲೆಯನ್ನು, ಬದುಕುವ ಕಲೆಯನ್ನು ತಂದೆ ತಾಯಿ ಗುರು ಕಲಿಸ್ತಾ ಇರ್ತಾರೆ. ನಾವು ಶಾಲೆಯಲ್ಲಿ ಕಲಿಯುವಂಥ ಆಗಾಗ ಆಯಾ ಸ್ಟೇಜಿಗೆ ಸಂಬಂಧಪಟ್ಟಂಗೆ ನಮ್ಗೇನು ಅರ್ಥ ಮಾಡಿ ಕಲಿಸ್ಬೇಕನ್ನುವಂಥದ್ದು ನಮ್ಮ ಸರ್ಕಾರ ಅಂತಂದ್ರೂ ಕೂಡ ಅದು ಒಂದು ಗುರುವಿನ ರೂಪದಲ್ಲಿ ನಮಗೆ ವಿದ್ಯೆಯನ್ನು ಕಲಿಸಲಿಕ್ಕೆ ನಮ್ಮ ಗುರುವೃಂದವನ್ನು ಕಲ್ಪಿಸಿಕೊಟ್ಟಿದೆ. ಅವರು ನಮಗೆಲ್ಲ ಕಲಿಸ್ತಾರೆ. ನಾವು ಕಾಲೇಜ್ ಲೆವೆಲ್ ಡಿಗ್ರಿನೋ ಪಡಿತೀವಿ ಅಥವಾ SS ಮುಗಿದ ನಂತರನೂ ಕೂಡ ಒಂದು ಚಿಕ್ಕ ಪುಟ್ಟ ಏನಾದರೂ ಮಾಡೋಕ್ಕೆ ಹೆಚ್ಚಿನ ಕಲಿಕೆ ನಮಗೆ ಆಗೋದಿಲ್ಲ. ಕೆಲವೊಂದು ಪ್ರಸಂಗಗಳು ಬರ್ತವೆ ಅಥವಾ ನಮಗೆ ಅದನ್ನು ತಿಳ್ಕೊಳ್ಳುವಂಥ ಶಕ್ತಿ ಕಡಿಮೆ ಇರೋದು ಅಥವಾ ಪರಿಸರದ ಪ್ರಭಾವದಿಂದ ಹೆಚ್ಚಿನ ಕಲೀಲಿಕ್ಕೆ ಆಗಲಿಕ್ಕಿಲ್ಲ. ಕೆಲವರು ಜ್ಞಾನ ಜಾಸ್ತಿ ಇರ್ತದೆ, ವಿದ್ಯೆಯನ್ನು ಕಲಿಯುವಂಥ ಹುಮ್ಮಸ್ಸಿರ್ತದೆ, ಕಲಿಬೇಕು ಅನ್ನುವಂಥದ್ದು ಇರುವಂಥವ್ರು ಏನು ಮಾಡ್ತಾರೆ, ಹೆಚ್ಚಿನ ಕಲಿತಾರೆ, ಡಿಗ್ರಿ ಮಾಡ್ತಾರೆ, ದೊಡ್ಡ ದೊಡ್ಡ ಆಫೀಸರ್ಸ್ ಆಗ್ತಾರೆ, ಎಲ್ಲ ಓಕೆ. ಅದೆಲ್ಲ ಆದರೂ ಕೂಡ ತಮ್ಮ ತಮ್ಮ ವೃತ್ತಿ ಜೀವನದಲ್ಲಿ ಏನು ಶಿಕ್ಷಣ ಪಡೆದಿರ್ತಾರೆ, ಅನುಭವ ಪಡೆದ್ಬಿಟ್ಟು ತಮ್ಮ ಕಾಲು ನಿಂತ್ಕೊಳ್ಬೇಕು ಅನ್ನುವಂಥದ್ದನ್ನು ಕಲಿಬೇಕಾಗಿರೋದು. ಮತ್ತೆ ಅಲ್ಲಿ ಮರಳಿ ಬರೋದು ಅರಿವೇನೆ. ಆ ಗುರು ನಿಮಗೆಲ್ಲ ಕಲಿಸ್ತಿರ್ತಾರೆ. ಅದರಿಂದ ನಾವು ಪಳಗಿ ನಮ್ಮ ಜೀವನ ಸಂಕೋಲೆಯಲ್ಲಿ ಬಿದ್ದು ಆಮೇಲೆ ನಾವು ಜೀವನ ನಡೆಸಬೇಕು ಅಂತ ಅನ್ನುವಂಥ ಪರಿಕಲ್ಪನೆ ಇದು. ಹೀಗೆ ನಮ್ಮ ತಂದೆ ಗುರು, ಗುರುವಿನ ನಂತರ ನಮ್ಮ ಪರಿಸರ, ನಾವು ಜಾಬ್ಗೆ ಸೇರ್ತೀವಿ, ನಂತರ ಮತ್ತು ಮದುವೆ ಆಗ್ತದೆ, ಮಕ್ಕಳು ಮರಿ ಇವೆಲ್ಲ ಆಗ್ತಾರೆ. ಅದಕ್ಕೆ ನಾವು ಯಾವ ರೀತಿ ಜೀವನ ಸಾಗಿಸ್ಬೇಕು ಅನ್ನೋದು ಈ ಶಾಲೆಯಲ್ಲಿ ನಾವು ಕಲ್ತಂಥ ಪುಸ್ತಕ ನಮ್ಗೆ ಎಂದೂ ಬರೋದಿಲ್ಲ. ಮುಂದೆ ನಾವು ಐನ್ಸ್ಟೀನ್ ಸಿದ್ಧಾಂತ, ಆಮೇಲೆ 1 2 2 into 2 2 2 into 2 4 ಅಂತ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಅದನ್ನೇ ಅಳವಡಿಸ್ಕೊಂಡು ಹೋಗೋದಿಲ್ಲ. ಆದರೆ ಅದ್ರ ಪರಿಜ್ಞಾನ ಯಾಕೆ ನಮ್ಗೆ ಬೇಕನ್ನುವಂಥದ್ದು ನಾವು ಯಾವಾಗ ಪ್ರಪಂಚದಲ್ಲಿ ನಾವು ತನಿಖೆಯ ಸ್ಥಾನದಲ್ಲಿ ಬೀಳ್ತೀವೋ ಅವಾಗ ಗೊತ್ತಾಗ್ತದೆ. ಅವಾಗ ನಮ್ಮಲ್ಲಿರುವಂಥ ಗುರುವು ಅರಿವು ಅನ್ನುವಂಥದ್ದು ಕೂಡ ನಮಗೆ ಸಾಧನೆ ಆಗಿರ್ತಾರೆ. ಅದನ್ನು ನಿಮಗೆಲ್ಲ ಮುಂದೆ ಹೋಗ್ಲಿಕ್ಕೆ ಮಾಡ್ಲಿಕ್ಕೆ ಕಳಿಸ್ತಾರೆ. ಅದಕ್ಕೆ ನಾವು ಭಗವಂತನ ಸಾನ್ನಿಧ್ಯ ಅನ್ನುವಂಥದ್ದು, ಆಧ್ಯಾತ್ಮಿಕ ಜೀವನ ನಮ್ಗೆ ಯಾಕೆ ಬೇಕು ಅನ್ನುವಂಥದ್ದು ಸರಸವಾಗಿ ಅಕ್ಕನವರಾಗಲಿ ನಮ್ಮ ಸಹೋದರರಾಗಲಿ ತಿಳಿಸಿದ್ದಾರೆ. ಗೀತಾಸಾರ ಅನ್ನುವಂಥದ್ದು ಸಾರ್ವತ್ರಿಕ ಸತ್ಯ, ಅದು ಸಾರ್ವತ್ರಿಕವಾಗಿರುವಂಥದ್ದು ಸತ್ಯ. ಅದು ನಮ್ಮ ಎಲ್ಲ ಈಗ ಇರಲಿ, ಹಿಂದಿನದಿರಲಿ, ಇನ್ನು ಮುಂದೆ ಕೂಡ ಅದು ನಮಗೆ ಪ್ರತಿಯೊಂದು ಕ್ಷಣದಲ್ಲಿ, ಒಂದು ಕ್ಷಣದಲ್ಲಿ ಯಾವ ರೀತಿ ನಾವು ಬದುಕಬೇಕನ್ನುವಂಥ ಕಲೆಯನ್ನು ಕಲಿಸುವಂಥದ್ದು ಗೀತಾಸಾರ. ಅದನ್ನು ನಾವು ಅಳವಡಿಸ್ಕೊಂಡು ಮತ್ತು ಅದರ ಜೊತೆಗೆ ನಮ್ಮ ಈ ಬ್ರಹ್ಮಕುಮಾರಿ ಏನು ಒಂದು ಆಧ್ಯಾತ್ಮಿಕದ್ದು ವಿದ್ಯಾಲಯ, ವಿಶ್ವವಿದ್ಯಾಲಯ ಇದೆ, ಅದು ನಮಗೆಲ್ಲ ಕೊಡಮಾಡ್ತದೆ ಅನ್ನುವಂಥದ್ದು ನಮಗೆಲ್ಲ ಸೌಭಾಗ್ಯ ಅಂತ ನಾವು ಅನ್ಕೋಬೇಕಾಗ್ತದೆ. ಎಲ್ಲರಿಗೂ ಪರಿಜ್ಞಾನ ಕೊಟ್ಟು ನಮಗೆ ಮುಂದೂಡಿ ನಮ್ಮ ಜೀವನದ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ಯಾವ ರೀತಿ ಶಾಂತಿ ಸುಖ ನಮ್ಮ ಜಗತ್ತಿಗೆ ಲಭಿಸಬೇಕು ಅನ್ನುವಂಥ ಪರಿಕಲ್ಪನೆಯನ್ನು ನಮ್ಮೆಲ್ಲ ಜನರಿಗೆ ಕೊಡ್ತಾ ಇದ್ದಾರಲ್ಲ, ಅವರಿಗೆ ಆ ಗುರುವಿಗೆ, ಆ ಗುರುವೃಂದಕ್ಕೆ ನಾವೆಲ್ಲ ಚಿರಋಣಿ ಮತ್ತು ಧನ್ಯವಾದ ಹೇಳ್ತೇನೆ. ಇನ್ನೊಂದು ನನ್ನ ಅನುಭವ ಅಂತಂದರೆ, ನಾನು 1997ರಲ್ಲಿ ಮುನ್ಸಿಪಲ್ ಜಾಯಿನ್ ಆದೆ. Fortunately I have been given posting to Belgaum. ಬೆಳಗಾವದಲ್ಲಿ ನನಗೆ ಫಸ್ಟ್ ಪೋಸ್ಟಿಂಗ್ ಆಯಿತು ಅಲ್ಲಿ. ನನ್ನ ಸೌಭಾಗ್ಯ 1998ರಲ್ಲಿ ನನಗೆ ಒಂದು ನಮ್ಮ ಬಳಗದವರು ಅಣ್ಣ ಅಕ್ಕವರೆಲ್ಲ, ಆಮೇಲೆ ವೀಣಾ ಒಬ್ಬರು ಸಿಸ್ಟರ್ ಅಕ್ಕನವರಿದ್ದರು, ಅವರು ಅಲ್ಲಿ ಬೆಳಗಾವದಿಂದ ನಮಗೆಲ್ಲ ಅನುಕೂಲ ಮಾಡಿಕೊಟ್ರು. ಆವಾಗ ನಮ್ಮ ಮುನ್ನುಳಿ ಅಂತನ್ನುವಂಥ ಸೀನಿಯರ್ ಮೋಸ್ಟ್ ಜಡ್ಜ್ ಇದ್ದರು, ಅವರು ಕೂಡ ನಮ್ಮ ಸಹೋದರರು ಅವರು ನಮ್ಮ ಮೌಂಟ್ ಅಬು ಹೋಗಿ ಕರ್ಕೊಂಡು ಹೋಗುವಂಥ ಯೋಗ ಬಂತು. ಅಲ್ಲಿ ನೋಡ್ರಿ, ನಮಗೆ ಒಂದೇ ಪಂಗಡದವ್ರಿಗೆ ಹೇಳುವಂಥದ್ದಲ್ಲ, ಜುಡಿಷರಿಗೆ ಹೇಳ್ತಾರೆ, ಎಕ್ಸಿಕ್ಯೂಟಿವ್ ಹೇಳ್ತಾರೆ, ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ನವರಿಗೂ ಕೂಡ ಒಂದೊಂದು ವಿಂಗ್ ಮಾಡಿ ಅವರು ವಿದ್ಯೆ ದಾನ ಮಾಡ್ತಾ ಇದ್ದಾರೆ, ಆಧ್ಯಾತ್ಮಿಕದ ವಿದ್ಯೆ ದಾನ ಮಾಡ್ತಾ ಇದ್ದಾರೆ. ವಿದ್ಯೆ ಆಧ್ಯಾತ್ಮಿಕದ ಒಂದೇ ಅಲ್ಲ, ಜೀವನ ಮೌಲ್ಯಗಳನ್ನು ಕಲಿಸ್ತಾ ಇದ್ದಾರೆ ಅವರು. ನಮ್ಮ ಜೀವನದಲ್ಲಿ ಯಾವ ರೀತಿ ನಮ್ಮ ಕೆಲಸ ಮಾಡುವಾಗ ಆ ಯೋಗದಲ್ಲಿ ನಾವು ಕೆಲಸ ಮಾಡಿ ಉತ್ಯುನ್ನತ ಸ್ಥಾನ ಮತ್ತು ಜನರಿಗೆ ಜೀವನ ಸುಗಮ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಪಟ್ಟು ನಮಗೆ ಗುರುವಿನ ಸ್ಥಾನದಲ್ಲಿ ನಿಂತು ನಮ್ಮ ಆ ಭಗವಂತನ ಪರಿಜ್ಞಾನವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ನಮಗೆ ಅಲ್ಲಿ ಹೋಗುವಂಥ ಯೋಗ ಬಂತು. ಇಷ್ಟು ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಲೇಡೀಸ್ ಮತ್ತು ಅಲ್ಲಿ ಇರುವಂಥ ಸೋದರರು ಕೂಡ ನಮ್ಮ ಚಿಕ್ಕ ಪುಟ್ಟ ವಿಷಯ ಹಿಡ್ಕೊಂಡು ನಮ್ಮೆಲ್ಲ ನಾವೇನು ಅಲ್ಲಿ ಹೋಗಿರ್ತೀವಿ, ನಮ್ಮ ಏನು ಟ್ರೈನಿಂಗ್ ಸೆಂಟರ್ ಇದ್ದಾಗೆ ನಮಗೆ ಟ್ರೈನಿಂಗ್ ಅಂತ ನಾವು ಜುಡಿಷಿಯರಿಯಿಂದ ಹೋಗಿದ್ದೀವಿ ನಾವೆಲ್ಲ ನ್ಯಾಯಾಧೀಶರು. ಅವಾಗ ಬಂದು ನಮ್ಮ ಸಲುವಾಗಿಯೇ ಒಂದು ಆಧ್ಯಾತ್ಮಿಕ ಪರಿಜ್ಞಾನ ಕೊಟ್ಟರು. ಅದ್ರ ಜೊತೆಗೆ ನಾವು ಜೀವನ ಮೌಲ್ಯಗಳನ್ನು ಜನರಿಗೆ ಯಾವ ರೀತಿ ಅಳವಡಿಸಿಬಿಟ್ಟು ನಮ್ಮ ಜ್ಞಾನ ನ್ಯಾಯದಾನ ಮಾಡಬೇಕನ್ನುವಂಥ ಪರಿಕಲ್ಪನೆ, ಅಧ್ಯಾತ್ಮದ ಜೊತೆಗೆ ನಾವು ಯಾವ ರೀತಿ ಮಾಡಬೇಕು, ಯೋಗದ ಜೊತೆಗೆ ನಾವು ಯಾವ ರೀತಿ ಮಾಡಬೇಕು ಅನ್ನುವಂಥ ಪರಿಕಲ್ಪನೆ ಕೊಟ್ಟರು. ಆವಾಗ ನಮಗೆ ಮತ್ತು ಅದು ಒಂದು ಗುರು ರೂಪದಲ್ಲಿ ನಮಗೆ ಸಿಕ್ಕಂಥ ಗುರುಸ್ಥಾನ ಅದು. ನಾನು ಅದಕ್ಕೂ ಕೂಡ ನಾನು ಚಿರಋಣಿ ಅಂತ ವಂದಿಸ್ತೇನೆ. ಈಗ ನಾವು ಅದಕ್ಕೋಸ್ಕರ ನಿಮ್ಗೆ ಬೇರೆ ಬೇರೆ ಪಂಗಡದವ್ರು ಇರ್ತೀರಿ ಅಥವಾ ನೀವು ಈಗೆಲ್ಲ ನಮ್ಗೆ ಯಾವ್ದು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥದ್ದು ಈಗ ಏಜ್ ಆದವ್ರಿಗೆ ಬೇಕಾಗ್ತದೆ, ಮನಃಶಾಂತಿಗೆ ಆಗಿ ಬೇಕಾಗ್ತದೆ. ಈಗಿನ ಜೀವನ ಅಂದರೆ 60 ಆದ ನಂತರ ಮನಃಶಾಂತಿ ಬೇಕಾಗ್ತದೆ. ದುಡಿದಿರ್ತೀರ, ಸಾಕಷ್ಟು ದುಡಿತೀರ, ನಮ್ಮ ಶ್ರೇಯ ಮಕ್ಕಳ ಸಲುವಾಗಿ ಆಗಲಿ ಎಲ್ಲ ದೃಷ್ಟಿಯಿಂದ ದುಡಿತೀವಿ. ನಂತರದಲ್ಲಿ ನಮ್ಮ ಸಲುವಾಗಿ ಅನ್ನುವಂಥದ್ದು ಬೇಕಲ್ವಾ? ನಾನು ಅಂತನ್ನುವಂಥದ್ದು ಪರಿಜ್ಞಾನ ನಮಗೆ, ನಾನು ಯಾರು ಅಂತನ್ನುವಂಥದ್ದು ಹುಟ್ಟಿದಾಗಿನಿಂದ ನಾವು ಯಾರು ಅಂತ ಗೊತ್ತು, ನಾವೆಲ್ಲ ತಿಳ್ಕೊಂಡು ನಡೆದ್ವಿ. ಆಮೇಲೆ ಗುರುವಾಗಿರುವಂಥ ಅರಿವೇ ಇರುವಂಥ ಗುರುವಿನ ಸ್ಥಾನದ ಜೊತೆಗೆ ನಾವು ಬದುಕಿದ್ವಿ. ಆದರೂ ಒಂದು ಮನಸ್ಸಿನ ಶಾಂತಿ ಸಿಗಬೇಕಾದ್ರೆ ಇಂಥ ಪರಿಜ್ಞಾನವನ್ನು ನಮಗೆ ದೈವಿ ಕಲ್ಪನೆಯನ್ನು ಭಗವಂತನ ಸಾನ್ನಿಧ್ಯ ಪಡೆಯುವಂಥ ಸುಖ ಶಾಂತಿ ಲಭಿಸುವಂಥ ಈಗೇನು ನಮ್ಮ ವಿಶ್ವವಿದ್ಯಾಲಯ ಬ್ರಹ್ಮಕುಮಾರಿ ಒಂದಿದೆ, ಇಲ್ಲಿ ಕೊಡುವಂತ ಇದ್ದಾರೆ ಅಂತ ನಾನು ಅವರಿಗೆ ವಂದನೆಯನ್ನು ಸಲ್ಲಿಸ್ತೇನೆ. ಇನ್ನೊಮ್ಮೆ ಇದರ ಅನುಭವ ಮತ್ತು ಇದನ್ನು ನೀವು ಅಳವಡಿಸಿಕೊಂಡು ಎಲ್ಲರಿಗೂ ಈ ಜ್ಞಾನವನ್ನು ನಿಮ್ಮ ಮನೆಯಲ್ಲಿ, ನಿಮ್ಮ ಪರಿಸರದಲ್ಲಿ, ನಿಮ್ಮ ಪರಿವಾರದಲ್ಲಿಯೂ ಕೂಡ ಮತ್ತು ಸುತ್ತಮುತ್ತ ಇದ್ದ ಜನರಿಗೂ ಕೂಡ ಪ್ರಸರಿಸುವಂತಹ ಶಕ್ತಿ ನಿಮ್ಮಲ್ಲಿ ಈ ಗುರು ಪೂರ್ಣಿಮಾ ದಿನದಂದು ಪ್ರದಾನ ಮಾಡಲಿ ಭಗವಂತ ಅಂತ ಬೇಡ್ಬಿಟ್ಟು ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ಜೀವನದ ವಿವಿಧ ಹಂತಗಳಲ್ಲಿ ನಾವು ಗುರುಗಳ ಮುಖಾಂತರ ಹಲವಾರು ಕಲಿಕೆಗಳನ್ನು ಅಥವಾ ವಿದ್ಯೆಯನ್ನು ಪಡಿತೀವಿ, ಜ್ಞಾನವನ್ನು ಪಡೆದುಕೊಳ್ತೀವಿ. ಆದರೂ ಕೂಡ ಅರಿವೇ ಗುರು ಅನ್ನುವಂಥದ್ದನ್ನು ಕೂಡ ಬಹಳಷ್ಟು ಮುಖ್ಯವಾಗಿರುವಂತಹ ಅಂಶ ಜೀವನದಲ್ಲಿ ಅಂತ ಹೇಳಿ ತಿಳಿಸ್ಕೊಟ್ಟಂತಹ ಶ್ರೀಮತಿ ವನಮಾಲಾ ಯಾದವ್, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು, ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನದಾಗಿ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಶ್ರೀ ಡಿ ವೈ ಬಸಾಪುರ್, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧಿಕಾರಿಗಳ ಕಾನೂನು ಸಲಹೆಗಾರರು, ಬಾಗಲಕೋಟೆ, ಇವರಲ್ಲಿನೂ ಕೂಡ ತಮ್ಮ ಅನಿಸಿಕೆಗಳನ್ನು ತಿಳಿಸಬೇಕು ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಓಂ ಶಾಂತಿ. ಈ ಶುಭ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಹಿರಿಯ ಸಹೋದರಿ ಡಿ.ಕೆ. ನಾಗರತ್ನಕ್ಕವರೇ, ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ನನ್ನ ಆತ್ಮೀಯ ಸಹೋದರ ಹಾಗೂ ಎರಡನೇ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಾಜಶೇಖರ್ ಅವರೇ, ಬಾಗಲಕೋಟೆಯವರಾದ ಹಾಗೂ ನಿವೃತ್ತ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಸಹೋದರಿ ವನಮಾಲಾ ಯಾದವ್ ಮೇಡಮ್ ಅವರೇ ಹಾಗೂ ದೀಪಕ್ ಅವರೇ, ಮಾಲಕ್ ಅವರೇ, ಯಾವತ್ತೂ ಸಹೋದರ ಸಹೋದರಿಯರೇ, ಇಲ್ಲಿಯವರೆಗೆ ನಾಗರತ್ನಕ್ಕರು, ರಾಜಶೇಖರ್ ಅವರು, ವನಮಾಲಾ ಮೇಡಮ್ ಅವರು ಗುರುವಿನ ಬಗ್ಗೆ, ಗುರುವಿನ ಮಹತ್ವದ ಬಗ್ಗೆ, ಆತ್ಮ ಪರಮಾತ್ಮ ಬಗ್ಗೆ ಬಹಳ ಮಾರ್ಮಿಕವಾಗಿ ಸವಿಸ್ತರವಾಗಿ ಮಾತನಾಡಿದ್ದಾರೆ. ನಮ್ಮ ವನಮಾಲಾ ಅಕ್ಕರು ಇದೇ ಗ್ರಾಮದಾಗ ಸ್ಟಡಿ ಮಾಡಿ ಇಲ್ಲೇ ವಕೀಲರಾಗಿ ಇಲ್ಲೇ ಲಾ ಕಾಲೇಜಿನ ಬಾಗಲಕೋಟೆ ಲಾ ಕಾಲೇಜಿಂದ ಪ್ರಥಮ ನ್ಯಾಯಾಧೀಶರಾಗಿ ನಮ್ಮ ರಾಜ್ಯ ತುಂಬ ಅನೇಕ ಜಿಲ್ಲೆಗಳಲ್ಲಿ ಸೇವೆ ಸಲ್ಲಿಸಿ ಈಗ 2 ವರ್ಷದಿಂದ ನಿವೃತ್ತಾಗಿದ್ದಾರೆ. ಅವರು ಇಲ್ಲೇ ಬಾಗಲಕೋಟೆಯಲ್ಲೇ ಇರ್ತಾರೆ, ಈಗ ಬೆಂಗಳೂರಲ್ಲಿ ಕಾರ್ಯನಿಮಿತ್ತ ಇಲ್ಲಿದ್ದಾರೆ. ಅವರು ಸುಮಾರು ಸಲ ನಾವು ಇಲ್ಲಿ ಬಾಗಲಕೋಟೆ ಬಂದಾಗಿನಿಂದ ಇನ್ವೈಟ್ ಮಾಡ್ತಾ ಇದ್ದೆ, ಅದು ಇವತ್ತು ಸಂದರ್ಭ ಕೂಡಿ ಬಂತು. ನಿಜಕ್ಕೆ ಅವರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದು ಭಾಳ ಹೆಮ್ಮೆ ವಿಷಯ. ಈಗ ನಮ್ಮ ರಾಜಶೇಖರ್ ಬಗ್ಗೆ ಹೇಳ್ಬೇಕಾದ್ರೆ ಅಷ್ಟೇ, ಸುಮಾರು ಆಧ್ಯಾತ್ಮಿಕ ಜೀವಿಯವರು ಅನೇಕ ಮಠ, ಧಾರ್ಮಿಕ ಸಂಸ್ಥೆಯಲ್ಲಿ, ಶಾಲೆ ಕಾಲೇಜಿಗೆ ನ್ಯಾಯಾಧೀಶರು ಆದಷ್ಟು ಸಾಧ್ಯದಷ್ಟು ಸಮಾಜದಿಂದ ದೂರ ಇರೋ ಪ್ರಯತ್ನ ಮಾಡ್ತಾರೆ. ಅದು ಸಹಜ, ನನಗೂ ಅದು ಅನುಭವ ಇದೆ. ನಾವು ಜನಸಂಪರ್ಕ ಹೆಚ್ಚಿಗೆ ಬಂದಾಗ ನಮ್ಮ ನಿಶ್ಚಿಂತ ಜಜ್ಮೆಂಟ್ ಕೊಡೋಕೆ ಆಗಂಗಿಲ್ಲ. ಕೆಲವು ಸಲ ಏನೋ ಇನ್ಫ್ಲೂಯೆನ್ಸು ರಿಕ್ವೆಸ್ಟ್ ಮಾಡ್ತಾರೆ ಅನ್ನೋದಕ್ಕೆ ನಾವು ಆದಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ. ಬಟ್ ಅವರು ಧೈರ್ಯವಾಗಿ ಎಲ್ಲ ಕಾಲೇಜು, ಮಠ ಇದಕ್ಕೆಲ್ಲ ಹೋಗಿ ತಮ್ಮ ಆಧ್ಯಾತ್ಮಿಕ ಜೀವನದ ಒಂದು ಹಂಚ್ಕೊಂತಾರೆ. ಅಂತ ಆಧ್ಯಾತ್ಮಿಕ ಜೀವಿ ಒಬ್ಬ ನ್ಯಾಯಾಧೀಶರ ಇದ್ದಾಗ ಸಹಜವಾಗಿ 100% ಒಳ್ಳೆ ತೀರ್ಮಾನ ಬಂದ ಬರ್ತಾವೆ, ಅನ್ಯಾಯ ಸಾಧ್ಯನೇ ಇಲ್ಲ. ಅವರು ಹೇಳಿದ ಸುಮಾರು ಕೇಸು ಆದಷ್ಟು ಲೋಕಾಯತ್ನಾಗ ರಾಜಿ ಅಂತ ಮಾಡ್ತಾರೆ ನಮ್ಮಲ್ಲಿ ಪ್ರಕರಣಗಳು. ಈಗ ನಾವು ನ್ಯಾಯಾಧೀಶರು ಮೆರಿಟ್ ಮೇಲೆ ಡಿಸೈಡ್ ಮಾಡಿದ್ರೆ ಮತ್ತೆ ಅದು ಫೈನಲ್ ಅಲ್ಲ, ಅದ್ರ ಮೇಲೆ district court, high court, supreme court ಮಟ್ಟ ಹೋಗಕ್ಕೆ ಚಾನ್ಸಸ್ ಇರ್ತೈತಿ. ಬಟ್ ರಾಜಿ ಮುಖಾಂತರ ಆದ್ರೆ ಅಂದ್ರೆ ಎರಡೂ ಪಕ್ಷರು ನ್ಯಾಯಾಧೀಶರು ವಕೀಲರು ಕೂಡಿ ರಾಜಿ ಮಾಡಿದಾಗ ಅದು ಒಪ್ಪಿ ತೀರ್ಮಾನ ಬರೋದ್ರಿಂದ ಅದಕ್ಕೆ ಅಪೀಲ್ ಮಾಡೋಕೆ ಅವಕಾಶ ಇಲ್ಲ ಕೋರ್ಟ್ನಾಗ. ತಾವಾಗಿ ಒಪ್ಪಿ ರಾಜಿ ಆಗಿದ್ದರಿಂದ ಇದಾಗ್ತದೆ. ಇಂಥ ಸಾಕಷ್ಟು ಕೇಸ್ ಅವರು ಲೋಕಾಯುಕ್ತನಾಗ ರಾಜಿ ಮಾಡ್ತಾ ಇದ್ದಾರೆ. ನಿಜವಾಗಿ ಅವರಿಬ್ಬರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅನಿಸಿಕೆ ಹಂಚಿದ್ದು ಭಾಳ ಖುಷಿ ಅನ್ನಿಸ್ತು.
ನಾವು ಸಾಮಾನ್ಯವಾಗಿ ಗುರುಗಳಂದ್ರೆ ಏನಂತೇವೆ, ಪ್ರಾಥಮಿಕ ಶಾಲೆ, ಹೈಸ್ಕೂಲು, ಕಾಲೇಜ್ ಇದ್ದರೆ ಮಾತ್ರ ಗುರುಗಳು ಅಂತ. ಹಾಗಿಲ್ಲ, ವರ್ಣ ಮಾತ್ರ ಕಲಿಸೋದ ತಮ್ಮ ಗುರು ಅಂದಂಗೆ. ನಮಗೊಂದು ಸರಿ ಅಕ್ಷರ ಕಲಿಸಿದ್ರು, ಒಂದು ಜ್ಞಾನ, ಒಂದು ತಿಳುವಳಿಕೆ ಕೊಟ್ಟರು ಅವ್ರ ಗುರು ಅಂತ ನಾವು ತಿಳ್ಕೊಲೇಬೇಕಾಗ್ತೈತಿ. ಅದು ಸಹಜ. ಅದು ಈಗ ನಾವು ಯಾವುದೋ ಒಂದು ಟೆನ್ಷನ್ ಇರ್ತೇವೆ ಅಥವಾ ಒಬ್ರು ಯಾವುದೋ ತೊಂದರೆ ಇರ್ತೇವೆ, ಕಷ್ಟ ಇರ್ತೇವೆ, ಹಿರಿಯರಾದವ್ರು ಏನೋ ಒಂದು ತಮ್ಮ ಅನುಭವ ಹೇಳಿದ್ರೆ ಆಗಿನ ಮೂಮೆಂಟ್ ನಮ್ಗೆ ಮಾನಸಿಕವಾಗಿ ನಿರಾಳಾಗಿ ಒಂದು ಸಂದೇಶ ಅಥವಾ ಮಾರ್ಗದರ್ಶನ ಮಾಡಿದಾಗ ಅವರು ಗುರುಗಳು ನಮ್ಗೆ. ಹೀಗಾಗಿ ಗುರುವಿನ ಶಬ್ದ ಬಹಳ ವಿಶಾಲ ಇದೆ. As the teacher so is the students ಅನ್ನಾಗಿ ನಾವು ಯಾರೇ ಇರಲಿ ಅವರು, ಈಗ ಇಲ್ಲಿಟ್ರೇಟ್ ಹೆಬ್ಬಟ್ಟಿನವರು ಒಂದೇನೋ ನಮ್ಗೆ ಒಳ್ಳೆ ಮಾರ್ಗದರ್ಶನ ಮಾಡಿದ್ರೆ ಅವರು ಗುರುಗಳಂತ ನಾವು ಟ್ರೀಟ್ ಮಾಡ್ಬೇಕಾಗತ್ತೆ. ಮಾಡ್ಬೇಕಂತಲ್ಲ, ಮಾಡಲೇ ಮಾಡ್ತೇವೆ ನಾವು. ಆಗಿನ ಮೂಮೆಂಟ್ ನಮ್ಗೆ ಪರಿಹಾರ ಕೊಟ್ಟಿರ್ತಾರೆ. ನಾವು ಹೇಗೆ ಮನೆ ಮೊದಲು ಪಾಠಶಾಲೆ, ತಾಯಿ ಮೊದಲ ಗುರು ಅನ್ನಾಗೆ ಆ ತಾಯಿ ಬಗ್ಗೆ ಫಸ್ಟ್ ಗುರು ತಾಯಿ. ಅವಳು ಒಂದು ಫೌಂಡೇಶನ್ ಹಾಕಿ ಕೊಟ್ಟಿರ್ತಾಳೆ ನಮಗೆಲ್ಲ. ಅವಳು ಹಾಕಿಕೊಟ್ಟ ಜೀವನದಿಂದ ನೆಕ್ಸ್ಟು ನಾವು ಶಾಲೆ ಕಲಿಯಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲಿ ಗುರುಗಳು ನಮ್ಮನ್ನು ಒಂದು ಮೂರ್ತಿ ಮಾಡಿ ಒಂದು ಹಂತಕ್ಕೆ ತಂದು ನಿಲ್ಸ್ಯಾರ. ಆ ಮಾರ್ಗದರ್ಶನದಿಂದ ನಾವು ಅನೇಕ, ನಾವು ನ್ಯಾಯಾಧೀಶರಾಗಲಿ ಅಥವಾ ತಾವಾಗಲಿ ತಕ್ಷಣ ಯಾರು ದೊಡ್ಡವರಾಗಕ್ಕೆ ಸಾಧ್ಯ ಇಲ್ಲ. ನಮ್ಮ ಇಷ್ಟು ವರ್ಷ ಎಲ್ಲ ಸಮಾಜ, ಸಂಘ, ಹಿರಿಯರ ಮಾರ್ಗದರ್ಶನದಿಂದ ಒಂದು ಹಂತಕ್ಕೆ ಒಂದು ಉನ್ನತ ಹುದ್ದೆಗೆ ಬಂದೀವಿ ಅನ್ನೋಕೆ ಎಲ್ಲರ ಸಹಕಾರ ಇರ್ತೈತಿ. ಹೀಗಾಗಿ ಇವತ್ತಿನ ಒಂದು ಅನೇಕ ನಮ್ಗೆ ನೇರವಾಗಿ ಪ್ರತ್ಯಕ್ಷ ಪರೋಕ್ಷವಾಗಿ ಮಾರ್ಗದರ್ಶನ ಮಾಡಿದ ಎಲ್ಲ ಗುರುಗಳಿಗೂ ಈ ಸಂದರ್ಭದಲ್ಲಿ ಇವತ್ತಿನ ದಿನ ನಾವು ಅಭಿನಂದನೆ ಸಲ್ಲಿಸುವ ಒಂದು ಶುಭ ದಿನ. ಈ ಸಂಕಲ್ಪ ನಾವೆಲ್ಲರೂ ಮಾಡಿ ಈಗಿನವರೆಲ್ಲ ಹೇಳಿದ ಸಂದೇಶ ತಾವು ದಿನ ಅಳವಡಿಸ್ಕೊಂತ ಆಶಿಸಿ ನಾನು ಮಾತನಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಇದುವರೆಗೆ ಗುರು ಅಂತಂದ್ರೆ ಆ ಪದ ತುಂಬಾ ವಿಶಾಲವಾದಂಥದ್ದಾಗಿದೆ, ಅದಕ್ಕೆ ಸಂಕುಚಿತ ಅರ್ಥ ಇಲ್ಲ. ಮತ್ತೆ ಹಲವಾರು ಜನರಿಂದ ನಾವು ಕಲಿತಿರ್ತೀವಿ ಜೀವನದಲ್ಲಿ, ಅವರೆಲ್ಲರೂ ಕೂಡ ಗುರುವಾಗಿ ಒಂದಿಲ್ಲ ಒಂದು ರೂಪದಲ್ಲಿ ನಮಗೆ ಕಾಣ್ತಾರೆ. ಹಾಗಾಗಿ ಈ ರೀತಿಯಾಗಿ ತಮ್ಮ ಅನಿಸಿಕೆಗಳನ್ನ ತಿಳಿಸಿದಂತಹ ಶ್ರೀ ಡಿ ವೈ ಬಸಾಪುರ್, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧಿಕಾರಿಗಳ ಕಾನೂನು ಸಲಹೆಗಾರರು, ಬಾಗಲಕೋಟೆ ಇವರಿಗೆ ಅತ್ಯಂತ ತುಂಬು ಹೃದಯದಿಂದ ಧನ್ಯವಾದಗಳನ್ನ ತಿಳಿಸ್ತಾ.